ನಾನು ಶಿವಗಂಗಾ ಬಸರಾಜವರ ಇಂದು ಹೇಳಿಕೆಯನ್ನು ಗಮನಿಸಿದ್ದೀನಿ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಎಲುಬಿಲ್ಲದ ನಾಲಿಗೆ ಅಂತೇಳಿ ಭಾಳ ಏಕೋ ಚಂದ ನನಗೆ ಎಲ್ಲ ಶಬ್ದವನ್ನು ಬಳಸೋದಕ್ಕೆ ಬರುತ್ತೆ ಆದರೆ ನನಗೆ ಸಂಸ್ಕಾರ ಸಂಸ್ಕೃತಿ ನನ್ನ ತಂದೆ ತಾಯಿ ಎಲ್ಲ ಕಲ್ಸ್ಕೊಡೋಣ ನಾವು ಭದ್ರಾ ನಾಲೆ ಬರದಂಡೆ ನಾಲೆಯ ನೀರನ್ನು ನಾಲೆಯನ್ನು ಸೀಳಿ ಪಕ್ಕದ ಜಿಲ್ಲೆಗಳಿಗೆ ಒಯ್ಯುದನ್ನು ಖಂಡಿಸಿ ಜಲಾಶಯ ಬಳಿ ದೊಡ್ಡ ಹೋರಾಟ ಸಹಸ್ರ ರೈತರು ಹೋರಾಟ ಮಾಡಿದ್ವಿ ದಾವಣಗೆರೆ ಜಿಲ್ಲೆ ಚನ್ನಗಿರಿ ಒಳಗೊಂಡಂತೆ ನಿನ್ನೆ ದಿವಸ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ವಿ ನಾಳೆ ಬೆಳಗ್ಗೆ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ದಾವಣಗೆರೆ ನಗರದಲ್ಲಿ ಬೈಕ್ ರ್ಯಾಲಿ ಇದೆ ಶನಿವಾರ ದಾವಣಗೆರೆ ನಗರ ಬಂದ್ ಕರೆ ಕೊಟ್ಟಿದ್ದೀವಿ ಆ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ಹೋರಾಟಗಾರನ್ನು ವ್ಯಂಗ್ಯವಾಗಿ ಚನ್ನಗಿರಿ ಶಾಸಕರು ಹೇಳಿದರೆ ನಿರುದ್ಯೋಗಿಗಳು ಹೋರಾಟ ಮಾಡೋರು ಇವರಿಗೆ ಕೆಲಸ ಇಲ್ಲ ಅಂತ ಹೇಳಿದೆ ಹೇಳಿದರು ನನಗೆ ಎರಡು ಮೂರು ಸಾರಿ ಕೇಳಿದರು ಅದ್ರ ಬಗ್ಗೆ ಮಾತು ಕೊಡೋಕೆ ಹೋಗಲಿಲ್ಲ ಗಮನ ಹರಿಸಲಿಲ್ಲ ನಾನು ಆದರೆ ನಿನ್ನೆ ಹೇಳಿದಂಥ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಿದೆ ಮರಳಿನ ದಂಧೆ ಮಾಡ್ತಾ ಇದ್ದರು ನನ್ನ ಕ್ಷೇತ್ರದಲ್ಲೇ ಅಂತ ನಾನು ಹೇಳಿ ಸತ್ಯ ಆದರೆ ನೀನು ಏನು ಹೇಳಬೇಕಾಯ್ತು ಇಲ್ಲಪ್ಪ ನಾನು ಮರಳಿ ಲೀಗಲ್ ಮಾಡಿದ್ದೆವು ಇಲ್ಲೀಗಲ್ ಮಾಡಿದ್ದೆವು ಅದನ್ನು ಹೇಳ್ಬೋದತ್ತಲ್ಲ ಅದರ ಬದಲಾಗಿ ಒಂದು ರೈತರ ಹೋರಾಟವನ್ನು ಅವಮಾನ ಮಾಡಿದ್ವಿ ಇನ್ನು ಎರಡನೇದು ಚನ್ನಗಿರಿ ಕ್ಷೇತ್ರದ ಅಡಿಕೆ ಬೆಳೆಗಾರರು ಅಲ್ಲಿ ರೈತರೇ ನಿನಗೆ ಉತ್ತರ ಕೊಡ್ತಾರೆ ನಾನು ಕೊಡಲ್ಲ ಇನ್ನು ಮೂರನೇ ಪಾಯಿಂಟು ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಶಾಮೀಲಾಗಿ ಕೋಟಿ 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 ಕಂತೆ ಹಣವನ್ನು ಇಸ್ಕೊಂಡು ಶಾಮೀಲಾಗಿದೆ ಅಂತ ನನ್ನ ಬಗ್ಗೆ ಮಾತಾಡಿದೀಯ ನಿನ್ನ ಕೇಳಕ್ಕೆ ಇಚ್ಛೆ ಪಡ್ತೀನಿ ನಿನ್ನ ಸವಾಲನ್ನು ನಾನು ಸ್ವೀಕಾರ ಮಾಡಿದ್ದೀನಿ ಈಗ ಇಲ್ಲೇ ವಿಧಾನಸೌಧ ಬಳಿ ನಾನು ಸವಾಲನ್ನು ಸ್ವೀಕಾರ ಮಾಡಿದ್ದೀನಿ ಯಾರು ನನಗೆ ಯಾವ ಸಂದರ್ಭದಲ್ಲಿ ಎಷ್ಟು ಕೋಟಿ ಕೋಟಿ ಕೊಟ್ಟರು ನೀನು ಹೇಳಿದಂಥ ದೇವಸ್ಥಾನಗಳು ಎಲ್ಲಿ ಬರಬೇಕು ಅಲ್ಲಿ ಬರ್ತೀನಿ ಸಿದ್ಧ ಸವಾಲನ್ನು ಸ್ವೀಕಾರ ಮಾಡಿ ಈಗಲೇ ಸ್ವೀಕಾರ ಮಾಡಿದ್ದೀನಿ ನಾನು ಸಿದ್ಧ ಯಾರು ಹಣ ಕೊಟ್ಟರು ನನಗೆ ಆಯಿತು ಚನ್ನಗಿರಿ ಕ್ಷೇತ್ರ ಹತ್ರ ಭಾಳ ಜನ ಹೇಳ್ತಾರೆ ಲೋಕಸಭೆ ಚುನಾವಣೆ ಆರು ದಿವಸಗಳ ಮುಂಚೆ ದಾವಣಗೆರೆ ನಗರದ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಬರ್ತ್ಡೇ ಪಾರ್ಟಿ ನಡೆಯುವ ಸಂದರ್ಭದಲ್ಲಿ ಯಾರ ಅದೇ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧವಾಗಿ ಯಾರ ಜೊತೆಗಿದ್ದೆ ಏನು ಶಾಮೀಲಾದೆ ನೀನೆಷ್ಟು ಕೋಟಿ ಹಣ ಹೊಡೆದಿಯಾ ನಾನು ದಾಖಲೆ ಸಮೇತ ಬರ್ತೀನಿ ನೀನು ಬರಬೇಕು ನಾನು ಯಾವತ್ತಿಗೂ ಯಾರಿಗೂ ಸೇಲ್ ನಾನು ಇರ್ಬೋದು ಮಲ್ಲಿಕಾರ್ಜುನ್ ರವೀಂದ್ರನಾಥ್ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ನಮ್ಮ ಉಸಿರು ಪಕ್ಷದ ಅಭ್ಯರ್ಥಿಗೆ ಪ್ರಾಮಾಣಿಕವಾಗಿ ನಾವು ಕೆಲಸವನ್ನು ಮಾಡಿದ್ದೀವಿ ಕೆಲಸ ಮಾಡಕ್ಕೆ ಅಷ್ಟು ಓಟ್ ಬಂದಿದ್ದು ಇದ್ರ ಜೊತೆಗೆ ನನ್ನ ಬಗ್ಗೆ ಮರಳು ಅವ್ರಿಗೆ ಹೊಡ್ತಾರೆ ಇವ್ರಿಗೆ ಹೊಡ್ತಾರೆ ದಾಖಲೆ ಅಂತ ಹೇಳ್ತೀರಿ ಆಯ್ತಲ್ಲಪ್ಪ ಯಾರ್ಯಾರು ಮರಳು ಕೇಳಿದರೆ ಆ ಮರಳಿಗೆ ಮನೆಗೆ ನಾನು ಬಹಿರಂಗವಾಗಿ ಹೋರಾಟ ಮಾಡಿದ್ದೀನಿ ಮನೆಗಳು ಕಟ್ಟ ಕಟ್ಟೋದಕ್ಕೆ ಉಚಿತವಾಗಿ ಮರಳು ಕೊಡಬೇಕಂತ ಹೇಳಿದ್ದೀನಿ ಮರಳು ಯಾರ್ಯಾರು ಎಲ್ಲೆಲ್ಲಿ ಕೇಳಿದಾರೆ ಮರಳು ಕೊಡಿಸಿ ಸತ್ಯ ಇದೇನು ಕದ್ದು ಮುಚ್ಚಿ ಏನಿಲ್ಲ ಮರಳು ಕೊಡಿಸಿದ್ದೀನಿ ದೇವಸ್ಥಾನಗಳು ಮನೆ ಕಟ್ಟೋಕ್ಕೆ ಕಲ್ಯಾಣ ಮಂದಿರಕ್ಕೆ ಮನೆ ಮರಳು ಕೊಡಿಸಿದ್ದೀನಿ ಎಲ್ಲ ಜಿಲ್ಲೆಗಳು ಕೊಡಿಸಿದ್ದೀನಿ ಯಾರು ಬಂದು ಕೇಳಿದಾಗ ಇದೇನು ಕದ್ದು ಮುಚ್ಚಿ ನಾನೇನು ಮರಳು ಕೊಡಿಸಿಲ್ಲ ಇದ್ರ ಜೊತೆಗೆ ನೀನು ಮರಳು ದಂಧೆ ಮಾಡುವಾಗ ಇದೇ ಯಾವ ರೀತಿ ಮರಳು ದಂಧೆ ಮಾಡಿದೆ ದಂಧೆ ಹೇಳಿದ್ದೀನಿ ಇದೇ ಸಂದ ಒಂದು ಬಾರಿ ಮ ನಮ್ಮ ಮಾಡಾಳ ಮಲ್ಲಿಕಾರ್ಜುನ್ ನನಗೆ ಕರೆ ಮಾಡಿ ಬಿಟ್ಬಿಡೋಣ ಏನೋ ಮಾಡ್ಕೊಳ್ಳಿ ನಮ್ಮ ಹುಡುಗ ಅಂತ ಹೇಳಿದರು ನಾನು ಹೋಗಲಿ ಅಂತ ಬಿಟ್ಟಿದೆ ಆದರೆ ನಿನ್ನೆ ಮಾಧ್ಯಮ ಸ್ನೇಹಿತರಿಗೆ ಅನಿವಾರ್ಯವಾಗಿ ನಾನು ಹೇಳಿದ್ದೀನಿ ಇದ್ರ ಜೊತೆಗೆ ನನ್ನ ವೈಯಕ್ತಿಕ ಚಾರಿತ್ರ ಮಾಡ್ತಕ್ಕಂಥ ಪ್ರಯತ್ನವನ್ನು ನೀನು ಮಾಡಿದೀಯಾ ನನ್ನ ಹಳೆಯ ಪ್ರಕರಣವನ್ನೇ ಮಾತಾಡಿದೀಯಾ ನೀನ್ ಯಾರು ನನ್ನ ಬಗ್ಗೆ ವೈಯಕ್ತಿಕ ಕೇಳಕ್ಕೆ ನೀನು ಯಾರು ನನ್ನ ಬಗ್ಗೆ ಕೇಳಕ್ಕೆ ಏ ನೀನ್ ಒಟ್ಟು ಕೊಟ್ಟು ಕಲಿಸಿದ್ಯಾ ನನ್ನ ಕ್ಷೇತ್ರ ಜನ ನನ್ನ ಆಯ್ಕೆ ಮಾಡಿದರೆ ಆ ಪ್ರಕರಣ ಆದ್ದಲ್ವಾ ಇದರ ಬಗ್ಗೆ ಮಾತಾಡಕ್ಕೆ ನೀನು ಯಾರು ಇನ್ನೊಂದು ಬಾರಿ ನನ್ನ ಬಗ್ಗೆ ಅಗ್ರವಾಗಿ ಮಾತಾಡೋ ಸರಿ ಸಹಿಸಲ್ಲ ನನ್ನ ನಿನ್ನ ಗಣಗಳು ಬಹಳಷ್ಟಿದೆ ನನಗೆ ಎಲ್ಲ ಹೇಳಕ್ ಬರುತ್ತೆ ಆದರೆ ರಾಜಕೀಯದಲ್ಲಿ ಯಾವ ರೀತಿ ಇರಬೇಕು ಸೂಜಿಗೆ ಮುತ್ಕೊಟ್ಟಂಗೆ ಇರಬೇಕು ಅದು ಬಿಟ್ಟು ವೈಯಕ್ತಿಕ ಚಾರಿತ್ರ್ಯರಣ ಮಾಡೋದು ನಿನಗೆ ಅಧಿಕಾರ ಕೊಟ್ಟಾರು ಇನ್ನು ಮುಂದೆ ಇದೇ ರೀತಿ ನೀನು ಅಗ್ರವ ಮಾತಾಡಿದ್ರೆ ನಾನು ಸಹಿಸಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ